ನಾಳೆ ಸಂಕ್ರಾಂತಿ ಹಬ್ಬದ ಹಿನ್ನೆಲೆಯಲ್ಲಿ ಬೆಂಗಳೂರಿನ ಸೇಂಟ್ ಜೋಸೆಫ್ ಇಂಡಿಯನ್ ಪಬ್ಲಿಕ್ ಸ್ಕೂಲ್ನಲ್ಲಿ ಮಕ್ಕಳಿಗೆ KiteFestival ಅನ್ನು ಆಯೋಜಿಸಲಾಗಿದೆ. ನಗರದ ವಿಜಯ್ ಮಲ್ಯ ರಸ್ತೆಯಲ್ಲಿರುವ ಸೇಂಟ್ ಜೋಸೆಫ್ ಇಂಡಿಯನ್ ಪಬ್ಲಿಕ್ ಸ್ಕೂಲ್ನಲ್ಲಿ ಇದೇ ಮೊದಲ ಬಾರಿಗೆ ಕೈಟ್ ಫೆಸ್ಟ್ ಆಯೋಜಿಸಿದ್ದು, 3ರಿಂದ 7ನೇ ತರಗತಿಯ ವಿದ್ಯಾರ್ಥಿಗಳು ಭಾಗಿಯಾಗಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ದೀಪಾ ನೀಡಿರೋ ವರದಿ ಇಲ್ಲಿದೆ.
ದಿನೇ ದಿನೇ ಸಿಲಿಕಾನ್ ಸಿಟಿ ಐಫೈ ಆಗ್ತಾ ಹೋಗ್ತಾ ಇದೆ. ಐಫೈ ಆಗ್ತಾ ಇದ್ದಂಗೆ ಸಿಲಿಕಾನ್ ಸಿಟಿ ಮಕ್ಕಳು ಕೂಡ ದೇಸಿ ಗೇಮ್ಸ್ಗಳನ್ನು ಮರೆತು ಐಫೈ ಗೇಮ್ಸ್ಗಳಿಗೆ ಮಾರಿ ಹೋಗಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ದೇಸಿ ಗೇಮ್ಸ್ನ ಪರಿಚಯಿಸುವ ನಿಟ್ಟಿನಲ್ಲಿ ಇವತ್ತು ಕೈಟ್ ಫೆಸ್ಟಿವಲ್ನ ಇಲ್ಲಿ ಆಯೋಜಿಸಲಾಗಿತ್ತು. ಸದ್ಯ ನಾನು ಸೆಂಟ್ ಜೋಸೆಫ್ ಇಂಡಿಯನ್ ಪ್ರೈಮರಿ ಸ್ಕೂಲ್ನ ಆವರಣದಲ್ಲಿರುವಂತಹ ಗ್ರೌಂಡ್ನಲ್ಲಿದ್ದೀನಿ. ಇಲ್ಲಿ ಇವತ್ತು ಕೈಟ್ ಫೆಸ್ಟಿವಲ್ನ ಆಯೋಜಿಸಲಾಗಿತ್ತು. ಹೀಗಾಗಿ ಮಕ್ಕಳು ತಾವೇ ಖುದ್ದಾಗಿ ಹೋಗಿ ಕೈಟ್ಗಳನ್ನು ತೆಗೆದುಕೊಂಡು ಬಂದಿರುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಎಲ್ಲರ ಕೈಯಲ್ಲೂ ಕೂಡ ಇಲ್ಲಿ ಕೈಟ್ ಹಾಗೂ ಗಾಳಿಪಟವನ್ನು ಆರಿಸೋದಕ್ಕೆ ಬೇಕಾಗಿರುವಂತಹ ವಸ್ತುಗಳನ್ನು ಕೂಡ ಅವರ ಕೈಯಲ್ಲಿ ಇಟ್ಕೊಂಡಿದ್ದಾರೆ. ಬೆಳಗಿನಿಂದ ಕೂಡ ಮಕ್ಕಳು ಗಾಳಿಪಟವನ್ನು ಆರಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾ ಇದ್ದಾರೆ. ಆದರೆ ಗಾಳಿ ಹೆಚ್ಚಾಗಿರೋದ್ರಿಂದ ಮಕ್ಕಳ ಗಾಳಿಪಟ ಮೇಲೆ ಹೋಗ್ತಾ ಇಲ್ಲ. ಆದರೆ ಕೆಲವೊಂದು ಮಕ್ಕಳ ಗಾಳಿಪಟ ಮೇಲೆ ಹೋಗ್ತಾ ಇದೆ. ಹೀಗಾಗಿ ಒಂದಷ್ಟು ಗಾಳಿಪಟಗಳನ್ನು ನಾವಲ್ಲಿ ನೋಡ್ಬೋದು. ಬಾನಂಗಳದಲ್ಲಿ ತೇಲಾಡ್ತಿರೋದನ್ನ ಕೂಡ ನಾವಿಲ್ಲಿ ದೃಶ್ಯದಲ್ಲಿ ನೋಡ್ಬೋದು. ಅಂದ್ರೆ ಇಲ್ಲಿ 3ರಿಂದ 7ನೇ ತರಗತಿ ಓದ್ತಾ ಇರುವಂತಹ ವಿದ್ಯಾರ್ಥಿಗಳ ಕೈಯಲ್ಲಿ ಇವತ್ತು ಇಲ್ಲಿ ಕೈಟ್ ಫೆಸ್ಟಿವಲ್ನ ಆಯೋಜಿಸಲಾಗಿದೆ ಅಂತಾನೆ ಹೇಳ್ಬೋದು. ಇಲ್ಲಿ ಕಲರ್ the sky ಅನ್ನೋ ಒಂದು ಕಾನ್ಸೆಪ್ಟ್ನಲ್ಲಿ ಇವತ್ತು ಇಲ್ಲಿ ಗಾಳಿಪಟ ಉತ್ಸವವನ್ನ ಇಲ್ಲಿ ಆಯೋಜಿಸಲಾಗಿದೆ. ನಮ್ಮ ಜೊತೆ ಇಲ್ಲಿ ಸಾಕಷ್ಟು ಜನ ಮಕ್ಕಳಿದ್ದಾರೆ, ಅವ್ರನ್ನ ಮಾತಾಡ್ಸೋಣ, ಅವರು ಯಾವ ರೀತಿಯಾಗಿ ಹೇಳ್ತಾರೆ, ಇವತ್ತು ಕೈಟ್ ಫೆಸ್ಟಿವಲ್ನ ಹೇಗೆ ಎಂಜಾಯ್ ಮಾಡಿದ್ರು ಅಂತ. ಸೊ ಇವತ್ತು KiteFestival ಇತ್ತು, ನೀನು ಆವಾಗಲೇ ಆರಿಸಿದಂತಹ ಕೈಟ್ ತುಂಬಾ ಮೇಲೋಗಿತ್ತು, ಹೇಗೆ ಅನಿಸಿದೆ? ಎಷ್ಟು ವರ್ಷದಿಂದ ಇದನ್ನು ಪ್ರಾಕ್ಟೀಸ್ ಮಾಡ್ತಿದ್ಯಾ?
ಖುಷಿ ಆಗ್ತಿದೆ. ನಾನು ಒಂದು 2-3 ವರ್ಷದಿಂದ ಹಳೆ ಸ್ಕೂಲಲ್ಲೆಲ್ಲ ಚಾನ್ಸಸ್ ಕೊಡ್ತಾಯಿದ್ರು. ಅವಾಗೆಲ್ಲ ನಾನು ಹಾರಿಸ್ಬಿಟ್ಟು ಆವಾಗಿಂದ ಪ್ರಾಕ್ಟೀಸ್ ಮಾಡಿದ್ದೀನಿ. ಆಮೇಲೆ ಫ್ರೆಂಡ್ಸು ಎಲ್ಲ ಹೆಲ್ಪ್ ಮಾಡಿದ್ರು. ಆಮೇಲೆ ನಮ್ಮ ಟೀಚರ್ಸು ಅವರೆಲ್ಲ ನಮ್ಗೆ ಹೆಲ್ಪ್ ಮಾಡಿದ್ದಾರೆ ಮಾಡೋಕ್ಕೆ.
ಸೊ ಇವತ್ತು ಯಾವ ಡಿಸೈನ್ ಕೈಟ್ನ ನೀನು ಮೇಲೆ ಆರಿಸಿದ್ದು?
ನಾನು I love my India ಅನ್ನೋ ಡಿಸೈನ್ ಕೈಟ್ನ ಮೇಲೆ ಹಾರಿಸ್ತಿದ್ದೆ.
ಓಕೆ, ಇವತ್ತು ನೀನು ಕೂಡ KiteFestival ಅಲ್ಲಿ ಭಾಗವಹಿಸಿದ್ಯಾ, ಇವಾಗ ಏನು ಅನಿಸ್ತಾ ಇದೆ ಅಂತ?
ತುಂಬ ಖುಷಿ ಆಗ್ತಿದೆ ನನಗೆ ಕೈಟ್ ಹಾರಿಸೋದಕ್ಕಿಂತ. ಮೊದಲಾಗಿ ನಮ್ಮ ಇದು ಸ್ಕೂಲ್ನ ವಂದನೆಯನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ನಮಗೆ ಕೈಟ್ ಹಾರ್ಸೋಕ್ಕೆ ಇದು ಮಾಡೋಕ್ಕೆ ಅವಕಾಶ ಕೊಟ್ಟರು, ಅವರಿಗೆ thanks ಅಂತ ಹೇಳುತ್ತೀನಿ.
ಓಕೆ, ನಮ್ಮ ಜೊತೆ ಇವತ್ತು ಈ ಕೈಟ್ ಫೆಸ್ಟಿವಲ್ನ ಆಯೋಜನೆ ಮಾಡಿದಂತಹ ಇಲ್ಲಿ ಫಾದರ್ ಕೂಡ ಇದ್ದಾರೆ, ಅವ್ರ ಜೊತೆ ಮಾತಾಡ್ಸೋಣ, ಏನು ಮಾತಾಡ್ತಾರೆ ಅಂತ. ಫಾದರ್, ಇವತ್ತು ಕೈಟ್ ಫೆಸ್ಟಿವಲ್ನ ಇವತ್ತು ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರುವಂಥದ್ದು, ಇದ್ರ ಬಗ್ಗೆ ಹೇಳಿ father.
Saint Joseph's Indian Primary School ಈ ಗಾಳಿಪಟ ಉತ್ಸವವನ್ನು ನಾವು ಏರ್ಪಡಿಸಿದ್ದೇವೆ. ಹೇಗೆ ಆಕಾಶದಲ್ಲಿ ಗಾಳಿಪಟವು ಮುಕ್ತವಾಗಿ ಸ್ವತಂತ್ರವಾಗಿ ತೇಲಾಡ್ತದೆ, ಹಾಗೆ ನಮ್ಮ ಕಲಿಕೆಯಲ್ಲಿ ನಮ್ಮ ವಿದ್ಯಾರ್ಥಿಗಳು ಸ್ವತಂತ್ರವಾಗಿ ಖುಷಿ ಖುಷಿಯಾಗಿ ವಿದ್ಯಾಭ್ಯಾಸವನ್ನು ಮಾಡಬೇಕು. ಹಾಗಾಗಿ ಈ ಒಂದು ಹೊರಾಂಗಣ ಚಟುವಟಿಕೆಯು ಈ ಒಂದು ಖುಷಿಯ ವಾತಾವರಣವನ್ನು ಸೃಷ್ಟಿ ಮಾಡಿದೆ.
ಸೊ ಇದೇ ಫಸ್ಟ್ ಟೈಮ್ ಈ ಕೈಟ್ ಫೆಸ್ಟಿವಲ್ನ ಇಲ್ಲಿ ಸೆಲೆಬ್ರೇಟ್ ಮಾಡ್ತಾ ಇರುವಂಥದ್ದು, ಇಲ್ಲ ಫಸ್ಟ್ ಏನಾದರೂ ಇದೇ ಥರ ಮಾಡಿದ್ರ ಅಂತ?
ಈ ವರ್ಷ ಮೊಟ್ಟ ಮೊದಲ ಬಾರಿಗೆ ಈ ಒಂದು ಗಾಳಿಪಟ ಉತ್ಸವವನ್ನು ಏರ್ಪಡಿಸಿದ್ವಿ. ಯಾಕಂದರೆ ಮಕ್ಕಳಲ್ಲಿ ಸಂಭ್ರಮವನ್ನು, ಖುಷಿಯನ್ನು ತರ್ತದೆ. ಹಾಗೂ ಪ್ರತಿದಿನ ಮಕ್ಕಳು ಶಾಲೆ ಕೊಠಡಿಯೊಳಗಡೆ ಪಾಠ ಕಲಿತಾ ಇರ್ತಾರೆ. ಆದರೆ ಇವತ್ತು ಎಲ್ಲ ಮಕ್ಕಳು LKGಯಿಂದ 7ನೇ ತರಗತಿಯ ಮಕ್ಕಳು ಈ ಮೈದಾನಕ್ಕೆ ಬಂದು ಗಾಳಿಪಟಗಳನ್ನು ಹಾರಿಸಿ ಅವರ ಒಂದು ಖುಷಿಯ ಸಂಭ್ರಮ ವಾತಾವರಣದಲ್ಲಿ ಅವರು ಭಾಗವಹಿಸಿದ್ದಾರೆ.
ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದ್ರೆ ಪ್ರತಿದಿನ ಸ್ಕೂಲು, ಕ್ಲಾಸು ಮತ್ತು ಬುಕ್ಸ್ ಅಂತ ಹೇಳ್ತಾ ಇದ್ದಂತಹ ಮಕ್ಕಳ ಕೈಯಲ್ಲಿ ಇವತ್ತು ಎಲ್ಲಿ ನೋಡಿದ್ರು ಕೂಡ ಗಾಳಿಪಟ ಇದೆ ಅಂತಾನೆ ಹೇಳ್ಬೋದು. ಇನ್ನು ಈ ಗಾಳಿಪಟವನ್ನು ಆರಿಸಿದಂತಹ ಮಕ್ಕಳು ಕೂಡ ತುಂಬಾನೇ ಖುಷಿಪಟ್ಟರು. ಕ್ಯಾಮ್ರಾ ಪರ್ಸನ್ ರಾಮು ಜೊತೆ ದೀಪಾ, TV9 Bengaluru.